Hi guys, welcome back to our YouTube channel. So ಇವತ್ತು ನಮ್ಮ ಆಂಟಿ ಮನೇಲಿದ್ದೀವಿ. Uma aunty, hi aunty. So ಎಲ್ಲ ಇವಾಗ ರಂಗೋಲಿ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ.
ಅಲ್ಲ, ಬೀಗ ಹಾಕೊಂಡು ಹೋಗ್ಲಾ, ಚಿಲ್ಕ ಹಾಕೊಂಡು ಹೋಗ್ಲಾ?
ಎಲ್ಲರೂ ಅಲ್ಲಿ ಬಂದಿದ್ದಾರ ಅಂತೆ. ಬನ್ನಿ ಗೈಸ್, ಅಲ್ಲಿ ಹೋಗಿ ತೋರಿಸ್ತೀನಿ ಯಾರ್ಯಾರು ಬಂದಿದ್ದಾರೆ ಏನು ಅಂತ. ನೋಡಿ, ಅಲ್ಲಿ ನಮ್ಮ ಆಂಟಿ ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡೋಣ. ರೂಪಾ ಆಂಟಿ ಹಾಯ್. ಎಲ್ಲಿ ನಿಕ್ಕಿ?
ಅವನು ಚಿಕ್ಕಮ್ಮ ಹತ್ರ ಇದ್ದಾನೆ.
ಓ ಹಂಗೆ.
ಹೋಗ ಹಾಕೊಂಬರ ಹೋಗಿ. ಹೋಗ್ ಬೇಗ, ಎಲ್ಲ ಕಾಯ್ತಿರ್ತೀನಿ.
Hi hi.
ನೀವಿಬ್ರು ಬುಕ್ ಮಾಡ್ರಿ.
10:30 ಅಂತ ಹೇಳ್ಬಿಟ್ಟು ಗೈಸ್ 11:30ಗೆ ಬಂದಿದ್ದಾರೆ ಇವರು. ಹಾಯ್ ನೈನಾ.
ಮನೆ ಹತ್ರ ಬರ್ತೀರ ನೀನು ಅಂತ ಹೇಳ, ನನಗೆ ಬಂದೇ ಬರ್ತಿಲ್ಲ ನೀನು.
ಗೈಸ್, ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ರಾಮಮೂರ್ತಿ ನಗರ್ ಸಿಗ್ನಲ್ ಹತ್ರ ಟಿಕೆಟ್ ತಗೊಂಡಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಇಳ್ಕೊಂಡು ಇನ್ನೊಂದು ಬಸ್ ಹಿಡಿಬೇಕು. ಹೆಬ್ಬಾಳಗೆ ಹೋಗ್ತಾ ಇದ್ದೀವಿ ಇವಾಗ.
ಹೆಬ್ಬಾಳ.
ಹೆಬ್ಬಾಳ, ಹೆಬ್ಬಾಳದಿಂದ ಇನ್ನೊಂದು ಬಸ್ ಇದು ಕ್ಲೋಸ್ ಅಪ್ ಹಾಕೋ. ಹೇಳು ಹಂಗೆ. ಹೆಬ್ಬಾಳದಿಂದ ಇನ್ನೊಂದು ಬಸ್ ಯಲಹಂಕ, ಯಲಹಂಕನ ಜಕ್ಕೂರು, ಹೆಬ್ಬಾಳದಿಂದ ಜಕ್ಕೂರ್ಗೆ ಹೋಗ್ಬೇಕು ಗೈಸ್.
ಮುಂದಿನ ನಿಲ್ದಾಣ ಬಾಣಸವಾಡಿ.
ಫ್ರೆಂಡ್ಸ್ ನೋಡಿ, ಈಗ ನಾವು ಹೆಬ್ಬಾಳ ಹತ್ರ ಫ್ಲೇವರ್ ಕೆಳಗಡೆ ಇಳಿದ್ಬಿಟ್ಟು ಜಕ್ಕೂರು ಕ್ರಾಸ್ ಹತ್ರ ಇಳ್ಕೋಬೇಕು ಅಂದ್ಬಿಟ್ಟು ಮತ್ತೆ ಇನ್ನೊಂದು ಬಸ್ ಹತ್ತಬೇಕಲ್ಲ, ಅದಕ್ಕೆ ನೋಡಿ ಇಲ್ಲಿ ಪ್ಲಾಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ನಡೀರೋ ನಡೀರೋ ನೋಡಿ, ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇದು ST mall ಹತ್ರ ಬಸ್ ಹತ್ತಬೇಕು. ಕೃಷ್ಣ ಕೃಷ್ಣ, ಏ ಕೃಷ್ಣ ತಗೋ, ಆನೆ ತಗೋ, ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್ ನೋಡಿ, ಈಗ ST mall ಹತ್ರ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ ST mall ನೋಡಿ ಇಲ್ಲಿ ಬರುತ್ತೆ. ಇಲ್ಲಿಂದ ಬಸ್ ಹತ್ಕೊಂಡು ಹೋಗ್ಬೇಕು ಯಲಹಂಕಗೆ. ಯಲಹಂಕ ಇಲ್ಲ, ಯಲಹಂಕಗಿನ್ನ ಹಿಂದೆನೆ ಜಕ್ಕೂರು ಕ್ರಾಸ್ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ಆಟೋನಲ್ಲಿ ಹೋಗಬೇಕು, ಇಲ್ಲ ಕ್ಯಾಬ್ ಮಾಡ್ಕೊಂಡು ಹೋಗಬೇಕು. ಹೇಳು ನೋಡಿ, ಅಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಬರೋಷ್ಟೊತ್ತಿಗೆ ನಮ್ಮ ಪೂಜೆಗೆ ಊಟ ಎಲ್ಲ ಅರ್ಗೋಯ್ತಂತೆ.
ತಿಂದಿರೋದೆಲ್ಲ ಇಲ್ಲೇ ಅರ್ಗೋಯ್ತು.
ಫ್ರೆಂಡ್ಸ್, ಇಲ್ಲಿಂದ ST mall ಹತ್ರ ಬಂದಿದ್ದೀವಿ. ಈಗ ಇನ್ನೂ ಸ್ವಲ್ಪ ದೂರ ಹೋಗಬೇಕು. ಇದು ಸ್ವಲ್ಪ ದೂರ ಆಯಿತು ಅನ್ನಿಸ್ತಾ ಇದೆ. ಇದು ಹೆಬ್ಬಾಳ ಫ್ಲೇವರ್ ಮೇಲೆ ಹೋಗ್ಬಿಟ್ಟು ಅಲ್ಲಿಂದನೂ ಹೋಗ್ಬೋದಾಗಿತ್ತು. ನಾವಿಲ್ಲಿ ಹತ್ರ ಆಗುತ್ತೆ ಅಂದ್ಬಿಟ್ಟು ಹಿಂಗೆ ಬಂದ್ವಿ, ಆದರೆ ಇದು ಒಂದು ಸ್ವಲ್ಪ ದೂರ ಅನ್ನಿಸ್ತಾ ಇದೆ. ಫ್ಲೇವರ್ ಕೆಳಗಡೆ ಬಂದಿದ್ದೀವಿ. ಕೆಳಗಡೆ ಬಂದು ಇಲ್ಲಿ ST mall Kempapura stop ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಬಸ್ಸಲ್ಲಿ ಹೋಗ್ಬಿಟ್ಟು ಜಕ್ಕೂರು ಕ್ರಾಸ್ ಇಳಿದ್ಬಿಟ್ಟು ಆಮೇಲೆ ಅಲ್ಲಿಂದ ಆಟೋನಲ್ಲಿ ಹೋಗ್ಬೇಕಂತೆ. ನೋಡೋಣ. ನಮ್ಮ ಶೋಭಾಗ್ ಸೆಕೆ ಅಂತ ಫ್ಯಾನ್ ಎತ್ಕೊ ಬಂದ್ಬಿಟ್ಟಿದ್ದಾರೆ ನೋಡಿ. ನಮಗೆ ಅಡ್ರೆಸ್ ಗೊತ್ತಿಲ್ಲ ಅಂದ್ಬಿಟ್ಟು ಪಾಪ ಅಜ್ಜಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಡೀರಿ ನಡೀರಿ. ನೋಡಿ, ಅಡ್ರೆಸ್ ಗೊತ್ತಿಲ್ಲ ಅಂದ್ಬಿಟ್ಟು ಪಾಪ ಬಸ್ಸಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಜ್ಜಿ. ಅಲ್ಲ ಪೂಜಾ, ಪಾಪ ಅಜ್ಜಿಯವರು ಅಲ್ಲಿಂದ ಕರ್ಕೊಂಡು ಬರ್ತಾ ಇದ್ದಾರೆ. ಫ್ರೆಂಡ್ಸ್, ಡೈರೆಕ್ಟಾಗಿ ನಮಗೆ ಜಕ್ಕೂರು ಬಸ್ ಸಿಕ್ತು. ಹಾಗಾಗಿ ಜಕ್ಕೂರು 18 ಕ್ರಾಸಲ್ಲಿ ನಿಲ್ಲಿಸಿದ್ರು. ಒಂದೇ ರೋಡಾ ನೋಡಿ, ಒಂದೇ ರೋಡ್ ಅಂತ ಇಲ್ಲಿಂದ. ಹಾಂ, ರಂಗೋಲಿ ಗಾರ್ಡನ್ಗೆ.
ಗೈಸ್, ಇಲ್ಲಿಂದ ಒಂದೇ ರೋಡ್ ಅಂತೆ.
ನಮ್ಗೆ ಡೈರೆಕ್ಟಾಗಿ ಜಕ್ಕೂರು ಬಸ್ಸು ಸಿಕ್ಕಿದ್ದಕ್ಕೆ ಒಳ್ಳೇದಾಯಿತು.
ಜಕ್ಕೂರ್ಗೆ ಡೈರೆಕ್ಟ್ ಬಸ್ಸು.
ಇವತ್ತೆಲ್ಲ ಚೆನ್ನಾಗಿದೆ ನೋಡಿ. ಒಂದೇ ರೋಡ್ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಜಕ್ಕೂರಲ್ಲಿ 18 ಕ್ರಾಸ್ ಹತ್ರ ನಿಲ್ಲಿಸ್ತಾರೆ. ಅಲ್ಲಿ ಇಳಿದ್ಬಿಟ್ಟು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಂತೆ. ಅದಕ್ಕೆ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗೊತ್ತಾಗಿಲ್ಲ ಅಂದರೆ ಯಾರನ್ನಾದರೂ ಬಸ್ಸಲ್ಲಿ ಕೇಳ್ಕೊಂಡು ಆರಾಮಾಗಿ ಬರ್ಬೋದು. ನಾವು ಅಲ್ಲಿ ಕಂಡಕ್ಟ್ರಿಗೆ ಟಿಕೆಟ್ ತಗೊಳ್ಳೋವಾಗ ಹೇಳಿದ್ರು, ನಾವು ಇಲ್ಲಾಂದರೆ ಜಕ್ಕೂರು ಕ್ರಾಸಲ್ಲಿ ಇಳಿಬೇಕಾಗಿತ್ತಲ್ಲ ಪೂಜಾ. ನೋಡಿ, ರಂಗೋಲಿ ಗಾರ್ಡನಲ್ಲಿ ಬಿರಿಯಾನಿ ಎಲ್ಲ ಮಾಡಲ್ಲ, ಅಲ್ಲಿ ರೊಟ್ಟಿ ಏನೇನೋ ಮಾಡ್ತಾರೆ. ಬಿರಿಯಾನಿ ಬಿರಿಯಾನಿ ಬೇಕಂತೆ ಉಮ್ಮಕ್ಕಾಗಿ ಯಾವಾಗಲೂ ಬಿರಿಯಾನಿ ಬಿರಿಯಾನಿ ಅಂತ ಇರ್ತಾರೆ. ಏನು ಮಾಡೋದು ಫ್ರೆಂಡ್ಸ್? ನೋಡಿ, ಒಂದು 5ರಿಂದ 10 ನಿಮಿಷ ವಾಕ್ ಮಾಡ್ಕೊಂಡು ಬಂದ್ರಿ. ಇಲ್ಲೇ ಲೆಫ್ಟಿಗೆ ಬಂದರೆ ಇಲ್ಲೇ ರಂಗೋಲಿ ಗಾರ್ಡನು ನೋಡಿ ಕಾಣಿಸ್ತಾ ಇದೆಯಲ್ವಾ. ರೋಡ್ ದಾಟ್ಬಿಡೋಣ. ಬನ್ರಿ ಬನ್ರಿ. ಏಯ್ ಶಬಾ, ಆ ಕಡೆ ಹೋಗು ಶಬಾ. ನೋಡಿ, ಇದೇ ರಂಗೋಲಿ ಗಾರ್ಡನ್ ಎಂಟ್ರೆನ್ಸಲ್ಲಿದ್ದೀವಿ ಈಗ.
ಗೈಸ್, ಇವಾಗ ಎಂಟ್ರಿ ಆಗಿದ್ದೀವಿ. ನೋಡಿ, ಇಲ್ಲಿ ಏನೇನಿದೆ ಅಂತ ಬೋರ್ಡ್ ಹಾಕಿದ್ದಾರೆ. Magic show, tonga ride, horse ride, pottery activity, fish spa,
ಜಾದು ಪ್ರದರ್ಶನ ಇದೆ, ಮಡಕೆ ಮಾಡೋದೈತೆ,
ಆಮೇಲೆ ಏನೋ ಇದು ಆಸ್ಟ್ರಾಲಜಿ ಇದೆ
ಚೆನ್ನಾಗಿರುತ್ತೆ.
ನೋಡಿ.
ಇಲ್ಲಿ ಹೋಗಿ ಇವಾಗ ಟಿಕೆಟ್ಸ್ ಎಲ್ಲಿ ತಗೊಳ್ಳೋದು ಏನು ಅಂತ ಗೊತ್ತಿಲ್ಲ ಗೈಸ್, ಹೋಗಿ ನೋಡ್ತಾ ಇದೀವಿ ಇವಾಗ ಎಲ್ಲಿ ಏನು ಅಂತ. ಇದು ಎಕ್ಸಿಟ್.
ಅವ್ರನ್ನ ಕೇಳಿ.
ರಂಗೋಲಿ ಕಿಚನ್. ಇಲ್ಲಿ ಪಾರ್ಕಿಂಗಿಗೆ ಅಮೌಂಟ್ ಪೇ ಮಾಡೋದು ನೋಡಿ. ಅಮೌಂಟ್ ಎಷ್ಟಿದೆ? ಟೂ ವೀಲರ್ಗೆ 20, car auto 50, bus 100. ಎಲ್ಲ ಒಂದು ಸೈಡಿಂದ ಬರ್ತೀವಿ ಗೈಸ್, ಕ್ಲಿಯರಾಗಿ ಗೊತ್ತಾಗುತ್ತೆ ಅವಾಗ ಏನು ಅಂತ.
ಅಲ್ಲಿ ನೋಡು,
ಕಣ್ಣ ಮುಚ್ಚಲೆ ಅವ್ರು ಬೆಟ್ಟಿ ಇವ್ರು ಬೆಟ್ಟಿ ಇವ್ರು ಯಾರು ಗೈಸ್.
ನೋಡಿ, ನಾವು ಚಿಕ್ಕ ಮಕ್ಳಿರೋವಾಗ ಈ ತರ ಆಡ್ತಾ ಇದ್ವಿ.
ಇಲ್ಲಿ ಆಲ್ಮೋಸ್ಟ್ ನಾವು ಚೈಲ್ಡ್ಹುಡ್ ಡೇಸಲ್ಲಿ ಏನು ಮಾಡ್ತಿದ್ವಿ ಅದ್ರ ಬಗ್ಗೆನೇ ಇರೋದು.
ಇವಾಗಿನ ಮಕ್ಳೆಲ್ಲ ಏನು ಎಂಜಾಯ್ ಮಾಡಲ್ಲ. ಅವಾಗ ಎಂಜಾಯ್ ಮಾಡ್ತಾ ಇದ್ವಿ.
ಅವಾಗಿನ ಡೇಸೇ ಚೆನ್ನಾಗಿತ್ತು ಗೈಸ್, ಗೋಲ್ಡನ್ ಡೇಸ್.
ಅದ್ರ ಬಗ್ಗೆನೇ ಈ ಪಾರ್ಕ್ ಇರೋದು.
ಎಲ್ಲ ನೋಡಿ ಇಲ್ಲೇನೋ ಅದ,
ಗಾಂಧಿ ತಾತ.
ನೋ ಎಂಟ್ರಿ, ಒಳಗೆ ಪ್ರವೇಶವಿಲ್ಲ.
ಒಂದ್ ಸ್ವಲ್ಪ ವಿಡಿಯೋ ಮಾಡ್ಬೇಕಾಗಿತ್ತು.
ಏ ಮಾಡಲು ನೋಡಿ, ಎಲ್ಲ ಥರ ಗೇಮ್ಸು ಇದೆ ಗೈಸ್.
ಇನ್ನು ಒಳಗಡೆ ಹೋಗ್ತಾ ಇಲ್ಲ, ಇದು ಎಂಟ್ರೆನ್ಸ್ ಅಲ್ಲಿ ಇರೋದು.
ಒಂದೊಂದಾಗೆ ನೋಡೋಣ ಬನ್ನಿ. ಎಂಟ್ರೆನ್ಸಲ್ಲಿರೋದು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಫ್ರಂಟಿಂದ ಬಂದು ಇದು ಮಾಡ್ಕೊಂಡು ಹೋಗೋಣ. ಗಾಂಧಿ ತಾತ,
ಬಿಡಲ್ಲ.
ರಂಗೋಲಿ ಕಿಚನ್,
ಏ ಓಣಂ ಮಾಡಿದ್ದಾರೆ ಇವರು ನೋಡು. ಓಣಂ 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 ಅಂತ ಇದೀನಿ.
ಓಣಂ ಸೆಲೆಬ್ರೇಷನ್ ಆಗಿದೆ ಗೈಸ್ ಇಲ್ಲಿ.
ಓಣಂ ಸೆಲೆಬ್ರೇಟ್ ಮಾಡಿದ್ದಾರೆ.
ಓಣಮೆ
ಓಣಂ ಅಂತ ಓಣಂ.
ನೋಡಿ, ಎಲ್ಲ ಫೋಟೋಸ್ ಹಿಡಿತಾ ಇದ್ದಾರೆ.
ಟಿಕೆಟ್ ಎಲ್ಲಿ ತಗೊಳೋದ ಕೇಳ್ರಿ. ಅಲ್ಲೇ ಅಲ್ಲಿ ಅಲ್ಲಿ ತೋರ್ಸು ನೋಡಿ, ಇಲ್ಲಿ ಟಿಕೆಟ್ ತಗೊಳೋದು.
ಟಿಕೆಟ್ ಕೌಂಟರ್ ನೋಡಿ ಗೈಸ್, ಚೆನ್ನಾಗಿಟ್ಟಿದ್ದಾರೆ ಇಲ್ಲಿ.
ನಡೀರಿ, ಟಿಕೆಟ್ ತಗೊಳ್ಳೋಣ.
ನಾವಿಲ್ಲೇ ಇರ್ತೀವಿ, ತಗೋ.
ಆಯ್ತು, ಇಲ್ಲೇ ಇರ್ರಿ.
ಹ್ಯಾಪಿ ಓಣಂ. ಇವತ್ತು ಜನ ಇದ್ದಾರೆ ಒಂದು ಸ್ವಲ್ಪ.
ಮಮ್ಮಿ, ನಾವ್ ಇದ್ ಮಾಡೋಣ, ಅದಕ್ಕೆ ಆಕ್ಟಿವಿಟೀಸ್ ಎಲ್ಲ ಹೋಗ್ಬೇಕು.
Ticket prices.
ಸೌಂಡ್ ಬರ್ತೈತೆ ಹಸುದು.
ನಿಜ ಗೈಸ್, ಇದು entrance heritage village Rangoli gardens ನೋಡಿ.
ಅದೇ ಅವನಿಂದ ಕೂದಲು. ಏ ಬ್ರಾಹ್ಮಿನ್ಸ್ ಅವನು, ಬ್ರಾಹ್ಮಿನ್ ಅವನು ದಾರ ಇಲ್ಲ. ಮುಂದೆ ಮುಂದೆ ನೋಡ್ಕೊಮ್ಮ.
ಅಲ್ಲಿ ಸೌಂಡ್ಸ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಅಲ್ಲಿಂದ ಬರ್ತಿದೆ. ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ಬೋದಿರಿ.
ಫ್ರೆಂಡ್ಸ್ ನೋಡಿ, ಇದೆ ಎಂಟ್ರೆನ್ಸು. ಇಲ್ಲಿ ಹೋಗ್ಬಿಟ್ಟು ಇದು ತಗೋಬೇಕಲ್ಲ, ಇದು ಬ್ಯಾಂಡ್ ಹಾಕ್ತಾರೆ.
ಬ್ಯಾಂಡ್ ಹಾಕ್ತಾವ್ರೆ.
ಹಾಂ, ಬ್ಯಾಂಡ್ ಹಾಕ್ತಾರೆ. ಬ್ಯಾಂಡ್ ಬ್ಯಾಂಡ್ ನಡೀರಿ. ಬೆಲ್ ಹೊಡಿಯೋದು ಅದು. ಏ, ನಿಮ್ಮ ಮಮ್ಮಿನೇ ಇವತ್ತೆಲ್ಲ, ನಿಮ್ಮ ಮಮ್ಮಿನೇ ನಮಗೆ ಪಾರ್ಟಿ ಕೊಡ್ತಾ ಇರೋದು.
ಬರ್ತ್ಡೇ ಪಾರ್ಟಿ ಕೊಡ್ತೀನಿ ಅಂತೀರ.
ಪ್ರಣವ್, ಬನ್ರಿ ಬನ್ರಿ, ಹಾಕ್ಸ್ಕೊಳ್ರಿ.
ಒಬ್ರಾದ್ಮೇಲೆ ಒಬ್ರು ಏನ್ರೋ ರೋಡಿಗಳು ತರ. ಅರ್ಜೆಂಟು.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಗೋಲಿ ಆಡೋದು ಮಕ್ಕಳು. ಏಯ್ ಧನುಷ್, ಈ ಥರ ಜಂಪ್ ಮಾಡಿ ನೀವು ನೆಕ್ಸ್ಟು. ನೋಡಿ, ಫ್ರೆಂಡ್ಸ್ ಜೊತೆ ಆಡಿದಾನಂತೆ ನೋಡಿ ನಮ್ಮ ಧನುಷ್.
ನಾನು ಫ್ರೆಂಡ್ಸ್ ಸರ್ಕಲ್.
ನಾನು ಕೂಡ.
Okay, good. ಇಲ್ಲಿ ಚೌಕ ಬಾರ ಆಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಜೋಗಯ್ಯ. ಬೆಳಗ್ಗೆ ಏನನ್ನೋದು ಪೂಜ? ಏ, ಏನನ್ನೋದು? ಬುಡ್ಬುಡಿಕೆ.
ಬುಡ್ಬುಡಿಕೆ.
ಹಾಂ,
ಬುಡ್ಬುಡಿಕೆ ಅವ್ರಿಗೆ ಆ ಯಮ್ಮ ಬಂದಿರೋದು ಹೊಟ್ಟೆಲಿ ಒಂದ್ ಮಗು.
ಆಲಕ್ಕಿ ನುಡಿತೈತೆ, ಆಲಕ್ಕಿ ನುಡಿತೈತೆ ಅನ್ನೋ ತಾನೇ?
ಹಾ, ಅದೇ.
ಹಾಂ, ಕರೆಕ್ಟ್.
ಅಲಕ್ಕಿ ನೋಡ್ತೈತೆ, ಅಲಕ್ಕಿ ನೋಡ್ತೈತಿ.
ಹ್ಞೂ, ನೋಡಿ, ಇಲ್ಲೊಬ್ರು ತಾತ ಕುತ್ಕೊಂಡಿದ್ದಾರೆ. ಇದು ಗೊತ್ತೇ ಆಗಲ್ಲ ತಾತ ಅಂತ. ನೋಡಿ, ಇದೊಂದು ಮನೆ. ಅಲ್ಲಿ ರಾಗಿ ಬೀಸ್ತಾ ಇದ್ದಾರೆ ನೋಡಿ, ಅಲ್ಲಿ ರಾಗಿ ಬೀಸ್ತಾ ಇದ್ದಾರೆ. ಇಲ್ಲಿ ಇದು ಹಿಟ್ಟು ಜಲ್ಡಿ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಇಲ್ಲಿ ಅಮ್ಮ ಮಗಳಿಗೆ ತಲೆ ಬಾಚ್ತಾ ಇದ್ದಾರೆ.
ಫ್ರೆಂಡ್ಸ್ ನೋಡಿ, ಇದು ಏನಿದೆ ಇದು? ಸ್ವಲ್ಪ ಮುಂದಕ್ಕೆ ನಡೀರಿ. ಗ್ರಾಮೀಣ ನಾಟಿ ವೈದ್ಯರ ಮನೆ ನೋಡಿ, ಇಲ್ಲೇ ಬರ್ದಿದ್ರೆ ಎಲ್ಲ ಬೋರ್ಡಲ್ಲೇ ಗೊತ್ತಾಗ್ಬಿಡುತ್ತೆ ನೋಡಿ.
ಅವಾಗೇನೇ ಆದರೂ ಮನೆಯಲ್ಲೇ ಇರ್ತಾ ಇತ್ತು ಗೈಸ್ ಮೆಡಿಸನ್ಸು, ನಾಟಿ ವೈದ್ಯರು.
ನಾಟಿ ವೈದ್ಯರು ನೋಡಿ ಇಲ್ಲಿ.
ಏ ಅಲ್ಲಿ ನೋಡಿ ಕ್ಯಾಟ್ಸ್ ಎಷ್ಟು ಕ್ಯೂಟ್ ಆಗಿದೆ.
Wow super.
ಅಲ್ಲಿ ತೋರಿಸು, ಝೂಮ್ ಮಾಡಿ. ರಿಯಲ್ ಕ್ಯಾಟ್ಸ್.
ಕ್ಯಾಟ್ ಮಲ್ಕೊಂಡಿದೆ, ಅದು ರಿಯಲ್ ಆಗಿರೋದು ನೋಡಿ. ಕ್ಯಾಟ್ ಎರಡು ಅವಳಿ ಜೋಳಿ ಹಿಡ್ದೆ. ಏ ಯಾರ್ಯಾರಿಗೆ ಏನೇನು ಬೇಕು ಪರ್ಚೇಸ್ ಮಾಡ್ರಿ ಬೇಗ.
ಮೈಕ್ ತರಬೇಕಾಗಿತ್ತು
ಕಿರಾಣಿ ಅಂಗಡಿ ನೋಡಿ, ಜನರಲ್ ಸ್ಟೋರ್. ಏ ನೋಡೋ ಧನುಷ್, ನಿಮ್ಮ ಅಪ್ಪ ಇಕ್ಕಿಲ್ವ ಆ ಥರದ ಅಂಗಡಿ?
ಅವಾಗಿನ ಕಾಲದಲ್ಲಿ ಈ ಥರ ಇರ್ತಾ ಇದ್ದಿದ್ದು.
ನೀವೇನಂತೀರಾ? ಪ್ರಾವಿಜನ್ ಸ್ಟೋರ ಏನಂತೀರಾ? ಪ್ರಾವಿಜನ್ ಸ್ಟೋರಾ, ಗ್ರಾಸರೀಸ್ ಅಂತೀರಾ ಇವಾಗ. ಈ ಕಿರಾಣಿ ಅಂಗಡಿ ಅವಾಗೆಲ್ಲ ನೋಡಿ. ಮೈಸೂರು ಪಾಕ್ ಇದೆ, ಮೆಣಸಿನ್ಕಾಯಿ ಇದೆ, ಎಲ್ಲ ಇದೆ. ಆಮೇಲೆ ನೋಡಿ ಇಲ್ಲಿ ಒಂದು ಮನೆ ಒಳಗಡೆ ಇದೆ. ಇದು ಶಿಂಪಿಗೇರ ಮನೆ, ಟೈಲರ್ ಹೌಸು ನೋಡಿ. ಇಲ್ಲಿ ಟೈಲರ್ ಅಂಗಡಿ ಇದೆ ಮನೆಯಲ್ಲೇ ನೋಡಿ. ಹಾಗೆ ಇದೊಂದು, ಇದು ಒಳಗಡೆ. ಹೇ ಎರಡು ಜುಟ್ಟು ಹಾಕ್ಕೊಂಡಿದ್ದೀರಿ ಯಾರಾದರೂ? ಓ ನಮ್ಮ ರೂಪ ಹಾಕೊಂಡು ನಾವು ಹಾಕ್ಕೊಂಡಿದ್ದೀವಿ. ಅಜ್ಜಿ ನೋಡಿ, ಇಲ್ಲಿ ನೋಡಿ ನಾಯಿ ಮರಿ ಎಷ್ಟು ಚೆನ್ನಾಗಿದೆ. ನಾಯಿ ಮರಿ ಅಲ್ಲ, ನಾಯಿ ನೋಡೋದಕ್ಕೆ ರಿಯಲ್ ಆಗಿ ನಾಯಿ ಇದ್ದಂಗೆ ಇದೆ. ಇಲ್ಲೊಬ್ಬರು ತಾತ ಕೂತಿದ್ದಾರೆ. ಇದೇನು ಮನೆ ಇದು? ಏ ನಿನ್ನ ಫೋನ್ ತೆಗ್ದು ವಿಡಿಯೋ ಮಾಡ್ಕ, ನಾವೆಲ್ಲ ದೊಡ್ಡ ವಿಡಿಯೋ ಕಳ್ಸೋಕ್ಕಾಗಲ್ಲ. ಏ ಇದೇನು ಅಂಗಡಿ ಇದು? ಅಕ್ಕಸಾಲಿಗ ನೋಡಿ, ಗ್ರಾಮೀಣ ಅಕ್ಕಸಾಲಿಗರ ಅತ್ತರರ ಮನೆ.
ಗೋಲ್ಡ್ ಸ್ಮಿತ್ ಒಡವೆ ಅಂಗಡಿ.
ಇದು ಆಚಾರ ಮನೆ ಅನ್ಕೋತೀನಿ, ಗೋಲ್ಡ್ದೆಲ್ಲ ಇದು ಮಾಡ್ತಾರಲ್ಲ ಅದು.
Gold Smith.
ಓಕೆ ಫ್ರೆಂಡ್ಸ್ ನೋಡಿ, ಇಲ್ಲೊಬ್ಬರು ನಮ್ಮ ಪೂಜಾ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರೆ. ನೋಡು ಪೂಜಾ, ಇಲ್ಲಿ ನೋಡಿ ಅವರಿಬ್ಬರು ಅಚ್ಚನ್ ಕಲ್ಲು ಆಡ್ತಾ ಇದ್ದಾರೆ. ನಾವೆಲ್ಲ ಹಿಂಗೆ ಇದ್ರ ಮೇಲೆ ಕಲ್ಲಿಟ್ಕೊಂಡು ಹಿಂಗೆ ಆಡ್ತಾ ಇದ್ವಿ.
Hi aunty.
ಆಯ್ ಆಂಟಿ, ಅದು ಪೂಜಾನೇ ಆಯ್ ಅಂತ ನೋಡಿ. ಇದು ಅಲ್ಲೊಬ್ರು ನಿಂತ್ಕೊಂಡಿದ್ದಾರೆ ಮಗುನ್ ಹಿಡ್ಕೊಂಡು. ಹಾಗೆ ಇಲ್ಲಿ ಮದುವೆ ಮಾಡಿದ್ದಾರೆ ನೋಡಿ, ಮದುವೆ ಹುಡುಗ ಹುಡುಗಿ. ಇದು ಅಜ್ಜಿ ತಾತ, ಅವರ ಅಪ್ಪ ಅಮ್ಮ ಆಗಿರ್ಬೋದು. ಇದು ಬ್ರಾಹ್ಮಣರ ವಾಸದ ಭಾಗ, ಬ್ರಾಹ್ಮಣರ ಮನೆ ಅಂತ ಇದು ನೋಡಿ. ಫ್ರೆಂಡ್ಸ್ ಇದು ಎಷ್ಟು ಚೆನ್ನಾಗಿದೆ ಅಂತೀರಾ, ಎಲ್ಲನೂ ಪ್ರತಿಯೊಂದು ಹಾಗೇ ಇದೆ, ರಿಯಲ್ ಆಗಿರೋ ಥರ ಇದೆ, ನಮ್ಗೆ ಗೊತ್ತೇ ಆಗಲ್ಲ ನೋಡಿ.
ಇದೆಲ್ಲ ಪೂಜಾ ನೋಡು, ಸ್ಕಿಪ್ಪಿಂಗ್ ನೋಡಿ, ಇಲ್ಲಿ ಸ್ಕಿಪ್ಪಿಂಗ್ ಆಡ್ತಾ ಇದ್ದಾರೆ ಹೆಣ್ಮಕ್ಳೆಲ್ಲರೂ. ಇಲ್ಲಿ ಎರಡು ಕೈ ಹಿಡ್ಕೊಂಡು ಈ ಆಟನ ಏನಂತೀವೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀವಿ. ನಾವು ಆಡಿದ್ದೀವಿ ಇದು, ತಲೆ ಸುತ್ತು ಬರೋಷ್ಟು ಆಟ ಆಡ್ತಾ ಇದ್ವಿ. ಹಾಗೆ ಇದು ಯಾರ ಮನೆ? ಇಲ್ಲಿ ನೋಡಿ, ಶಾನ್ ಬೋಗ್ರ ಮನೆ ಅಂತೆ.
ಶಾನ್ ಬೋಗ್ರ ಮನೆ, ಸಾಲ ಕೊಡೋರ್ ಮನೆ.
ನಮ್ಮ ಮಕ್ಕವ್ರು ನೆಕ್ಸ್ಟ್ ನಮಗೆ ಸಾಲ ಕೊಡೋದು. ಶಾನ್ ಭೋಗರು ನೋಡಿ.
ಈಗ ಇವ್ರು ಸಾಲ ಕೊಡೋದು, ಅವರೆಲ್ಲ ಸಾಲಕ್ಕೆ ಬಂದಿರೋರು.
ಲೆಕ್ಕ ಬರ್ಕೊಳ್ಳೋರು ಅವರು.
ಅದೇ ಇದು ಶಾನ್ ಬೋಗ್ರ ಮನೆ.
ನೋಡಿ, ಸೇಮ್ ಮನೆ ಥರನೇ ಎಲ್ಲ ಪ್ರತಿಯೊಂದು ಆಗಿನ ಕಾಲದಲ್ಲಿ ಹೇಗಿದೆಯೋ ಹಾಗೇ ಇದೆ. ಪಾಪ ಇವ್ರು ಸಾಲ ತಗೊಳಕ್ ಬಂದಿದ್ದಾರೆ, ಇವರು ಲೆಕ್ಕ ಬರ್ಕೊತಾ ಇದ್ದಾರೆ. ನೆಕ್ಸ್ಟು
ಸೈಡ್ ಬಾತೆ.
ನಾವು ಈ ಕಡೆ ಲಾಗ್ ಮಾಡ್ತಾ ಇದ್ವಿ, ಇವರು ಫೋಟೋ ಹಿಡ್ಕೊತಾ ಇದ್ದಾರೆ. ಇಲ್ಲಿ ಹಸು, ಎತ್ತಿನ ಬಂಡಿ, ಎತ್ತಿನ ಗಾಡಿಯಲ್ಲಿ ಹೋಗೋಣ ಪೂಜಾ. ನೋಡಿ ಮಕ್ಕಳೆಲ್ಲರೂ ಎತ್ತಿನ ಗಾಡಿ, ನಾವು ಹಿಂಗೆ ಆಡ್ತಾ ಇದ್ದಿದ್ದು ಫ್ರೆಂಡ್ಸ್ ಅವಾಗೆಲ್ಲ. ನಮ್ಮ ತಾತ ಅವ್ರದ್ದೆಲ್ಲ ಇತ್ತು ಆವಾಗ.
ಏನಮ್ಮ ಗಿಲಿ ದಂಡುನ ಚಿಲ್ಲಿ ದಂಡುನ ಅದು?
ಅದ ಗಿಲ್ಲಿ ದಾಂಡನೋ ಚಿನ್ನಿ ದಾಂಡು ನಾವು ಆಡಿರೋದು ಅವಾಗ. ನೋಡಿ, ಇದು ಗ್ರಾಮೀಣ ಗೌಡರ ಮನೆ.
ವಿಲೇಜ್ ಹೆಡ್ಮ್ಯಾನ್ಸ್ ಹೌಸ್.
ನೋಡಿ, ಗ್ರಾಮೀಣ ಗೌಡರ ಮನೆ. ಆಗಿನ ಕಾಲಕ್ಕೆ ಗೌಡರ ಮನೆ ಹೀಗಿತ್ತು ನೋಡ್ಕೊಳ್ಳಿ, ನಾವಂತೂ ನೋಡಿಲ್ಲ.
ಹಿಂದೆ ಹೋಗಿ ಇಡೀ ನೀಟಾಗಿ.
ನೋಡಿ, ಗೌಡರ ಮನೆ ಅಂದರೆ ಹೀಗೆ ಬರುತ್ತೆ. ಆಗಿನ ಕಾಲದಲ್ಲಿ ಈ ಥರ ಇತ್ತು, ಇವಾಗೆಲ್ಲ ಬೇರೆ ಥರ ಅಲ್ವಾ. ನೋಡಿ, ಇಲ್ಲೊಂದು ಹಸು, ಇಲ್ಲೊಂದು ಎರಡು ಹಸು, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಲೆಕ್ಕ ಬರ್ಕೊಳ್ಳೋರು ಅವರು ಗೌಡ್ರು.
ಫ್ರೆಂಡ್ಸ್, ಇಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಕಾಪಿ ರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ. ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆಲ್ಲ ಫ್ರೀ ಸಿಕ್ತು ಅಂದರೆ ಇಲ್ಲ ಹಾಲಿಡೇಸಲ್ಲಿ ನೀವೊಂದು ಸರಿ ಇಲ್ಲಿ ಹೋಗ್ಬಿಟ್ಟು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳ ಜೊತೆ ಮಕ್ಕಳನ್ನ ಕರ್ಕೊಂಡು ಹೋದರೆ ಅವ್ರಿಗೂ ಒಂದು ಸ್ವಲ್ಪ ತಿಳ್ಕೊತಾರೆ. ಯಾಕಂದರೆ ಮೊದಲಿನ ಕಾಲದಲ್ಲೆಲ್ಲ ಹೇಗಿತ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ ಈಗಿನ ಕಾಲದ ಮಕ್ಕಳಿಗೆ. ಅದಕ್ಕೆ ಇಲ್ಲಿ ಆಗಿನ ಕಾಲದಲ್ಲಿ ಹೇಗಿತ್ತು ಅನ್ನೋದು ಪ್ರತಿಯೊಂದೂ ತೋರಿಸಿದ್ದಾರೆ ಇಲ್ಲಿ, ತುಂಬಾ ಆಗಿನ ಕಾಲದಲ್ಲಿ ಮನೆಗಳು ಹೇಗಿತ್ತು, ಹಾಗೆ ಯಾವ ರೀತಿ ಜನ ಇದ್ದರು, ಅವರು ಯಾವ್ಯಾವ ಥರ ಬಟ್ಟೆ ಹಾಕ್ತಾಯಿದ್ರು, ಪ್ರತಿಯೊಂದ್ರ ಬಗ್ಗೆನೂ ಇಲ್ಲೇ ಗಮನ ಇಟ್ಟು ನಾವು ನೋಡಿದ್ರೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಮಕ್ಕಳಿಗೆ.
ಚೆನ್ನಾಗಿದೆ.
ಈಗಿನ ಕಾಲದ ಮಕ್ಕಳಿಗೆ ಇವಾಗಿನ ಫ್ಯಾಷನ್ನೇ ಎಲ್ಲನೂ. ಆದರೆ ಆಗಿನ ಕಾಲದಲ್ಲಿ ಹೇಗಿತ್ತು ಅಂತ ಅವ್ರಿಗೆ ಗೊತ್ತೇ ಇರಲ್ಲ. ನಾವಿಲ್ಲಿ ಕರ್ಕೊಂಡೋಗ್ಬಿಟ್ಟು ತೋರಿಸಿದ್ರೆ ನಿಜವಾಗ್ಲೂ ತುಂಬ ಅವರು ಖುಷಿ ಪಡ್ತಾರೆ, ಅವರು ತಿಳ್ಕೊತಾರೆ. ನೋಡಿ, ಎತ್ತುಗಳು ಮನೆ ಒಳಗಡೆನೆ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಸ್ವಲ್ಪನೂ ಗೊತ್ತೇ ಆಗಲ್ಲ ಇದು ಆರ್ಟಿಫಿಷಿಯಲ್ ಅಂತ.
ಅದೇ ಥರನೇ ಇದೆ. ತುಂಬ ಚೆನ್ನಾಗಿತ್ತು ರಂಗೋಲಿ ಗಾರ್ಡನು. ಫ್ರೆಂಡ್ಸ್, ನೀವು ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಇದರ ಅಡ್ರೆಸ್ ಕೂಡ ನಾನು ಸ್ಟಾರ್ಟಿಂಗಿಂದ ತೋರಿಸ್ಕೊಂಡು ಬಂದಲ್ವಾ, ಎಲ್ಲಿಂದ ಹೆಂಗೆ ಬರಬೇಕು ಅಂತ. ಆದರೂ ಇನ್ನೂ ಒಂದು ಸರಿ ಹೇಳ್ತೀನಿ ನೋಡಿ. ಇದು ಯಲಹಂಕ ಮತ್ತು ಹೆಬ್ಬಾಳ ಮಧ್ಯದಲ್ಲಿರೋದು. ಇಲ್ಲಿಂದ ಜಕ್ಕೂರು, ಹೆಬ್ಬಾಳದಿಂದ ಜಕ್ಕೂರು ಕ್ರಾಸಲ್ಲಿ ಇಳಿದು ಬಿಟ್ಟರೆ ಅಲ್ಲಿಂದ ಆಟೋನಲ್ಲಿ ಹೋಗ್ಬೋದು, ಇಲ್ಲ ಡೈರೆಕ್ಟಾಗಿ ಜಕ್ಕೂರು ಬಸ್ ಸಿಕ್ಕಿದ್ರೆ ಅಲ್ಲಿಂದ ಹೋಗ್ಬೋದು.
ಟಯರಲ್ಲಿ ಆಡ್ತಾ ಇದ್ವಿ ನೋಡಿ, ನಾವು ಆಡಿದ್ದೀವಿ ಈ ಥರ. ಪೂಜಾ, ನೀವು ಆಡಿದ್ದೀರಾ ಟಯರು? ಇದು ಪಂಚಾಯಿತಿ ಕಟ್ಟೆ, ಏನೋ ಪಂಚಾಯಿತಿ ಮಾಡ್ತಾ ಇದ್ದಾರೆ ನೋಡಿ.
ಆವಾಗ ಒಂದು ಕಾಲದಲ್ಲೆಲ್ಲ ಏನಾದರೂ ತಪ್ಪು ಮಾಡಿದ್ರೆ ಗೌಡ್ರ ಹತ್ರ ಹೋಗ್ತಾ ಇದ್ರು ನ್ಯಾಯ ಕೇಳಕ್ಕೆ.
ನೋಡಿ, ಆ ಮನೆಗಳಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಅದು ಫ್ರೆಂಡ್ಸ್, ಇಲ್ಲಿ ನೋಡಿ ಮಗು ಅಳ್ತಾ ಇದೆ, ಸ್ನಾನ ಮಾಡಿಸ್ತಾ ಇದ್ದಾರೆ ಅವರಮ್ಮ ನೋಡಿ. ಹಾಗೆ ಅದು ಅಳೋದು ಸೌಂಡ್ ಕೂಡ ಇಟ್ಬಿಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ನೋಡಿ ಚಿಕ್ಕದು ಹಸು. ನಿಮ್ಮಪ್ಪನ ನೋಡ್ದಂಗೆ ಆಗುತ್ತಾ? ನಿಮ್ಮ ನೋಡಿ, ಇವರೇ ನಮ್ಮ ಉಮಕ್ಕ ಅವರಪ್ಪ.
ನಮ್ಮಪ್ಪ ಹಿಂಗೆ ನ್ಯಾಯ ಮಾಡ್ತಾ ಇದ್ರು ಅವಾಗ, ಗೊತ್ತಾ? ನಮಗ್ ನೆನ್ಪಿದ್ದಂಗೂ ನ್ಯಾಯ ಮಾಡಿದ್ದಾರೆ.
ನೋಡಿ ಇಲ್ಲಿ ಹಾಲು ಕರೀತಾ ಇದ್ದಾರೆ, ಎಮ್ಮೆಲಿ ಹಾಲು ಕರೀತಾ ಇದ್ದಾರೆ.
ಹೃದಯವಂತಿಕೆ, ನಿಷ್ಕಲ್ಮಶ ಮನಸ್ಸು, ಪ್ರೀತಿ, ಸ್ನೇಹ, ಬಾಂಧವ್ಯಕ್ಕೆ ಹೆಸರಾದ ನಾವು.
ನಡೀರಿ ನಡೀರಿ ಸ್ವಲ್ಪ
ಮಂಡ್ಯ ಜಿಲ್ಲೆ ನೀರ್ ಸರಬರಾಜು ಮಾಡೋ ಆಗ್ರ ಅಂತಾರೆ.
ನೋಡಿ, ಎಲ್ಲರೂ ಮನೆಯಲ್ಲಿ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ದಾರೆ.
ಕಣಮಿ, ಕಾವೇರಿ, ಹೇಮಾವತಿ, ಲೋಕಪಾವನಿ, ಲಕ್ಷ್ಮಣ ತೀರ್ಥ, ಶಿಂಷಾ ನದಿಗಳು ನಮ್ಮ ಜಿಲ್ಲೆಯಾಗೆ ಹರಿತವೆ.
ರಾಗಿ ಬೀಸೋದು.
ಅಷ್ಟೇ ಅಲ್ಲ, ಹೆಸರಾಂತ ಕವಿಗಳು, ಸಾಹಿತಿಗಳು, ಕಲಾವಿದರನ್ನ ಕೊಟ್ಟಂತ ಜಿಲ್ಲೆ ನಮ್ಮ ಮಂಡ್ಯ ಜಿಲ್ಲೆ.
ನಮ್ಮ ಜಿಲ್ಲೆಯಾಗಿರೋ ಪ್ರವಾಸಿ ತಾಣ ಬೇರೆ ಯಾವ ಜಿಲ್ಲೆಯಾಗೂ ಇಲ್ಲ ಅಂತೀನಿ. KRS, Srirangapatna, Ranganathittu,
Shivan ಸಮುದ್ರದಾಗೆ ಗಗನಚುಕ್ಕಿ, ಭರಚುಕ್ಕಿ,
ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ,
ಹ್ಞೂ, ಹೇಳ್ತಾ ಹೋದ್ರೆ ಇನ್ನು ಏಟು ಅಂದವೆ.
ಮಂಡ್ಯ ಒಕ್ಕಲಿಗರ ಮನೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ.
ನೋಡಿ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ, ಒಬ್ಬರು ರಂಗೋಲಿ ಹಾಕ್ತಾರೆ, ಈ ಕಡೆ ಒಬ್ಬರು ಪಾತ್ರೆ ತೊಳಿತಾ ಇದ್ದಾರೆ. ಮನೆ ಮುಂದೆನೇ ಹಸುಗಳು. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ತುಂಬ ದಿನಗಳಿಂದ ಇಲ್ಲಿ ಹೋಗೋಣ ಅನ್ಕೊತಾ ಇದ್ವಿ, ಆದರೆ ಹೋಗೋದಕ್ಕೆ ಆಗಲ್ಲ. ನೋಡಿ ಇಲ್ಲೊಬ್ಬರು ತಾತ ನಿಂತ್ಕೊಂಡಿದ್ದಾರೆ, ಅದು ಒಂದು ಸ್ವಲ್ಪನೂ ಗೊತ್ತೇ ಆಗಲ್ಲ. ಹಾಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೊಂದು ತೊಟ್ಟಿ ಮನೆ ಇದೆ, ಇದು ಮಗುಗೆ ಸ್ನಾನ ಮಾಡಿಸ್ತಾ ಇದ್ರಲ್ಲ ಆಗಿನ ಕಾಲದಲ್ಲಿ, ಕಾಲ ಮೇಲೆ ಹಾಕ್ಕೊಂಡು ಈ ಥರ ಸ್ನಾನ ಮಾಡಿಸ್ತಾ ಇದ್ರು. ಈಗೆಲ್ಲ ಯಾವ ಥರ ಮಾಡ್ತಾರೆ ಅಂತ ಗೊತ್ತಲ್ವಾ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲ್ಲೇ ಬೆಕ್ಕು ನೋಡಿ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ನೀವು ಒಂದ್ಸರಿ ಹೋಗಿ ಬನ್ನಿ. ಆದರೆ ವೀಡಿಯೋನಲ್ಲಿ ನೋಡೋದಕ್ಕಿಂತ ಹಾಗೆ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅಲ್ಲೇ ಹೋಗಿ ಒಂದ್ಸರಿ ಮಕ್ಕಳನ್ನ ಕರ್ಕೊಂಡೋಗಿ ಬಂದರೆ ಅವ್ರಿಗೂ ಒಂದು ಸ್ವಲ್ಪ ಗೊತ್ತಾಗುತ್ತೆ ಅದ್ರ ಬಗ್ಗೆ ಎಲ್ಲನೂ. ನೋಡಿ ಎಷ್ಟು ಚೆನ್ನಾಗಿದೆ ಮನೆಗಳು, ನೋಡಿ ಎಷ್ಟು ದೊಡ್ಡದಾಗಿದೆ. ಆಗಿನ ಕಾಲದಲ್ಲೆಲ್ಲ ಮನೆಗಳು ಎಷ್ಟು ಎಷ್ಟು ದೊಡ್ಡದಾಗಿತ್ತು ಅಲ್ವಾ. ನೋಡಿ ಎಷ್ಟು ಅದೇ ಥರನೇ ಇದೆ ಫ್ರೆಂಡ್ಸ್. ಹಾಗೆ ರಂಗೋಲಿ ಗಾರ್ಡನ್ದು ಪ್ರೈಸ್ ಎಷ್ಟು ಅಂದರೆ ಟಿಕೆಟ್ ಪ್ರೈಸ್ ಎಷ್ಟು ಅಂದರೆ, ವೀಕಲ್ಸ್ ಆದರೆ ವೀಕ್ ಡೇಸಲ್ಲಾದರೆ 200 ರುಪೀಸ್ ಒಬ್ಬರಿಗೆ, ಮಕ್ಕಳಿಗೆ 150. ವೀಕೆಂಡು ಮತ್ತು ಗೌರ್ಮೆಂಟ್ ಹಾಲಿಡೇಸ್ ಬರುತ್ತಲ್ವ, ಆಗ ದೊಡ್ಡವ್ರಿಗೆಲ್ಲನೂ 250, ಮಕ್ಕಳಿಗೆ 150ನೇ ಇರುತ್ತೆ ಫ್ರೆಂಡ್ಸ್. ಹಾಗೆ ಇದು ಪೂರ್ತಿಯಾಗಿ ನೋಡಬೇಕು ಅಂದರೆ ಒಂದೇ ವಿಡಿಯೋನಲ್ಲಿ ಸಾಕಾಗಲ್ಲ. ಅದಕ್ಕೆ ನಾನು ಪಾರ್ಟ್ 1 ಪಾರ್ಟ್ 2 ಮಾಡ್ತಾಯಿದ್ದೀನಿ. ಪಾರ್ಟ್ 2 ಕೂಡ ನೋಡಿ ತುಂಬ ಚೆನ್ನಾಗಿದೆ. ಒಂದಷ್ಟು ಪಾರ್ಟ್ 1ನಲ್ಲಿ ತೋರಿಸ್ತಾ ಇದ್ದೀನಿ, ಇನ್ನೊಂದಷ್ಟು ಪಾರ್ಟ್ 2ನಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಒಂದೇ ವಿಡಿಯೋನಲ್ಲಿ ಪ್ರತಿಯೊಂದು ತೋರಿಸೋದಕ್ಕಾಗಲ್ಲ, ವೀಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಪಾರ್ಟ್ 1 ಪಾರ್ಟ್ 2 ಮಾಡ್ತಾಯಿದ್ದೀನಿ. ಎರಡೂ ಕೂಡ ನೋಡಿ, ಯಾರೂ ಕೂಡ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ರಂಗೋಲಿ ಗಾರ್ಡನ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಗ್ರಾಮೀಣ ಗಾಣಿಗರ ಮನೆ ನೋಡಿ, ಎಣ್ಣೆ ತೆಗೆಯೋದು ನಾವೇ ನೋಡಿಲ್ಲ ಇದು, ಇನ್ನು ಮಕ್ಕಳೆಲ್ಲ ನೋಡಿರ್ತಾರೆ. ನೋಡಿ ಎಣ್ಣೆ ತೆಗೆಯೋದು ಈ ಥರ ಅಂತೆ. ಹಸುಗೆ ಎಮ್ಮೆಗೆ ಒಂದು ಕೋಲನ್ನ ಕಟ್ಟಿ ಈ ಥರ ಅಂತೆ, ನಾನು ನೋಡಿಲ್ಲ. ಇಲ್ಲಿ ನೋಡಿ ತಾತ ಅಜ್ಜಿ ಮೊಮ್ಮಗನ್ನ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ಅಲ್ಲೊಂದು ಇಬ್ಬರಿದ್ದಾರೆ. ನೋಡಿ ಇಲ್ಲಿ ಮಗುಗೆ ಊಟ ಮಾಡಿಸ್ತಾ ಇದ್ದಾರೆ, ಅಲ್ಲೊಂದಿಬ್ರು ಏನೋ ಮಾಡ್ತಾ ಇದ್ದಾರೆ. ನೋಡಿ ಹೇಗಿದೆ ಅಂತ. ಇಲ್ಲಿ ಪೋಸ್ಟ್ ಮ್ಯಾನ್ ನೋಡಿ, ಪೋಸ್ಟ್ ಬಂದಿದೆ ತಗೊಳ್ಳಿ ಪೋಸ್ಟ್. ಈ ಥರ ಸೈಕಲ್ ನಮ್ಮ ಅಪ್ಪದಿತ್ತು ಫ್ರೆಂಡ್ಸ್, ನಾನು ಕೂಡ ಓಡಿಸಿದ್ದೀನಿ. ಅದು ಕತ್ರಿ ಓಡಿಸ್ತಾ ಇದ್ದೆ, ಸೀಟು ನನಗೆ ಕಾಲು ಅನಿಸ್ತಾ ಇಲ್ಲ ಅವಾಗ.
ಅಲ್ಲೇನ್ ಮಾಡ್ತಾ ಇರೋದು?
ಅದಕ್ಕೆ ಅವ್ರು ಏನು ಮಾಡ್ತಾಯಿದ್ದಾರೆ ಅರ್ಥ ಆಗ್ತಾ ಇಲ್ವೇ ಅದು,
ಮಗ್ಗನ
ಏನೋ ಗೊತ್ತಿಲ್ಲ. ನೋಡಿ ಇಲ್ಲಿ ಮರ್ತೋಗಿದ್ದೀನಿ. ಏ ಜಾರಬಂಡಿ ನೋಡಿ ಪೂಜಾ, ಈ ಥರದ್ದೆಲ್ಲ ನಿಮಗೂ ಕೊಡಿಸಿದ್ವಿ ಆಟ ಆಡೋಕ್ಕೆ. ಇದು ಏನಂತಾರೆ ಅದನ್ನು ಮರ್ತೋಗ್ಬಿಟ್ಟಿದ್ದೀನಿ ನಾನೇನೆ.
ಮಕ್ಕಳು ಫಸ್ಟ್ ಓಡಾಡ್ಬೇಕಾದ್ರೆ ಅಂತವೇ ಕೊಡ್ತಾ ಇದ್ದಿದ್ದು.
ಹಾಂ, ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ಇದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಶಾಡೋಸ್ ಬೀಳ್ತಾ ಇದೆ.
ಇದು ಬಟ್ಟೆ ನೇಯೋದ್ ತಾನೆ?
ಹಾಂ, ಏನೋ ಮಗ್ಗಗಳೇನೋ ಮಾಡೋದು. ಗ್ರಾಮೀಣ ಕುರುಬರ ಮನೆ ಇದು ನೋಡಿ, ಕುರುಬರ ಮನೆ ಅಂತ ಇದು. ಮೇಕೆ ನೋಡಿ, ಕೋಳಿ ನೋಡಿ, ಇಲ್ಲಿ ನೋಡಿ ಸೌದೆ ಕಡಿಯೋದಿದು, ಸೌದೆ ಕಡಿಯೋರು. ಆಮೇಲೆ ಬೆರಣಿ ನೋಡಿ, ಹಿಂದೆ ಬೆರಣಿ ತಟ್ಟಿರೋದು ಕೂಡ ಇದೆ. ಬೆರಣಿ ತಟ್ಟಿರೋದು ಹಾಗೆಲ್ಲ ನಮ್ಮ ಅಜ್ಜಿಯವರು ಆ ಬೆರಣಿ ತಟ್ಟಿರೋದ್ರಲ್ಲೇ ಅಡುಗೆ ಮಾಡ್ತಾಯಿದ್ದಿದ್ದು ಫ್ರೆಂಡ್ಸ್ ಅವಾಗ. ನೋಡಿ ನಾಯಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ, Rangoli garden ತುಂಬಾ ಚೆನ್ನಾಗಿದೆ ಅಲ್ವಾ? ನನಗೂ ತುಂಬ ಇಷ್ಟ ಆಯಿತು. ಹಾಗೆ ನಾವು ಕೂಡ ತುಂಬ ಹಳ್ಳಿಯಲ್ಲಿ ಬೆಳೆದೋರಲ್ಲ, ಹಂಗಾಗಿ ತುಂಬ ವಿಷಯಗಳು, ತುಂಬ ಮನೆಗಳು ಯಾವ್ಯಾವ ಥರ ಇತ್ತು ಅನ್ನೋದು ನಮಗೂ ಕೂಡ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ಈ ಥರ ಎಲ್ಲ ಇತ್ತಾ ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. Thanks for watching. Bye friends, next ವೀಡಿಯೋನಲ್ಲಿ ಸಿಗೋಣ.